ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾನಿವತ್ತು ನಿಮಗೊಂದು ಹೊಸ ರೆಸಿಪಿಯೊಂದಿಗೆ ಬಂದಿದ್ದೀನಿ ರೀ. ಅದೇನಪ್ಪ ಅಂತಂದ್ರೆ ವೆಜ್ ಮೊಮೊಸ್ ಮನೆಯಲ್ಲೇ ಹೆಂಗೆ ಮಾಡೋದಂತಂದು ತಿಳಿಸ್ಕೊಡೋದಕ್ಕೆ ಬಂದಿದ್ದೀನಿ ರೀ. ಅದಕ್ಕೆ ಬೇಕಾಗಿರುವಂಥ ತರಕಾರಿಗಳು ಬಂದ್ಬಿಟ್ಟು ದೊಣ್ಣೆ ಮೆಣಸಿನ್ಕಾಯಿ ಅಥವಾ ಕ್ಯಾಪ್ಸಿಕಮ್ ಅಂತಾರಲ್ರಿ ಅದು, ಮತ್ತು ಗಜ್ರಿ ಅಥವಾ ಕ್ಯಾರೆಟು, ಹಂಗೆ ಕ್ಯಾಬೇಜು, ಮತ್ತು 2ರಿಂದ 3 ಹಸಿಮೆಣ್ಸಿನ್ಕಾಯಿ, ಇವೆಲ್ಲವನ್ನು ಕಟ್ ಮಾಡಿಕೊಂಡು ಮೊದಲು ನಾನು ಮೈದಾ ಹಿಟ್ಟನ್ನ ಈ ಹದಕ್ಕೆ ನಾದಿಟ್ಕೊಂಡಿದ್ದೆ ರೀ. ಅದಾದಮೇಲೆ ಅದಕ್ಕೆ ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ ಬೇಕು, ಹಾಗೆ ಆರ್ಗಾನಿಯೋ ಬೇಕು, ಮತ್ತು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಬೇಕು ರೀ. ಇವೆಲ್ಲ ತೊಗೊಂಬಿಟ್ಟು ಸಾಮಾನು ಹೆಂಗೆ ಮಾಡೋದಂತಂದು ತಿಳಿಸ್ಕೊಡ್ತಿದ್ದೀನಿ ರೀ. ಮೊದ್ಲು ಒಂದು ಬಾಣಲಿ ಕಾಯಕಿಟ್ಟಿದ್ದೆ ರೀ. ಕಾದೈತಂತಂದ್ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು ರೀ. ಎಣ್ಣೆ ಹಾಕ್ಕೊಂಡ್ಮೇಲೆ ಅದನ್ನೊಂದು ಸ್ವಲ್ಪ ಕಾಯಕ್ಕೆ ಬಿಡ್ಬೇಕು ರೀ. ಕಾದ ತಕ್ಷಣ ಸ್ವಲ್ಪ ಜೀರಿಗೆ ಹಾಕ್ಕೊಳ್ರಿ. ಜೀರಿಗೆ ಹಾಕ್ಕೊಂಡ್ಮೇಲೆ ಎಣ್ಣೆ ಒಳಗೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ರಿ. ಹಸಿಮೆಣ್ಸಿನ್ಕಾಯಿ ಭಾಳ ತೊಗೋಬ್ಯಾಡ್ರಿ, ಯಾಕಂದ್ರೆ ಹುಡುಗರು ತಿಂತಿರ್ತಾರಲ್ಲ, ಅದಕ್ಕೆ ಸ್ವಲ್ಪ ನೋಡ್ಬಿಟ್ಟು ತೊಗೊಳ್ರಿ. ಅದಾದಮೇಲೆ ಕ್ಯಾಬೇಜ್ ಹಾಕ್ಕೋಬೇಕ್ರಿ. ಕ್ಯಾಬೇಜೆಲ್ಲ ಹಾಕ್ಕೊಂಡು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಹುರ್ಕೋಬೇಕು ನೋಡ್ರಿ ಹಿಂಗೆ. ಅದು ಸ್ವಲ್ಪ ಹುರ್ಕೊಂಡಾದ್ಮೇಲೆ ದೊಣ್ಣೆ ಮೆಣಸಿನ್ಕಾಯಿ ಅಥವಾ ಕ್ಯಾಪ್ಸಿಕಮ್ ಅಂತಿರಲ್ರಿ, ಅದನ್ನು ಹಾಕ್ಕೊಂಡು ಮತ್ತೆ ಹುರ್ಕೋಬೇಕು ನೋಡ್ರಿ. ಅದೆಲ್ಲ ಆದ ತಕ್ಷಣವೇ ಮತ್ತೆ ಒಂದು ಸ್ವಲ್ಪ ತುರಿದಿರುವಂಥ ಗಜ್ರಿನ ಹಾಕ್ಕೋಬೇಕು ನೋಡ್ರಿ. ಹಾಕ್ಕೊಂಡು ಹಸಿ ವಾಸನೆ ಹೋಗೋವರೆಗೂ ಹುರ್ಕೊಂಡ್ಮೇಲೆ ಈ ರೀತಿ ನಡುವನ್ನು ಜಾಗ ಮಾಡಿಕೊಂಡು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕೋರಿ. ಈ ರೀತಿ ಮಾಡೋದ್ರಿಂದ ಮೊಮೋಸ್ದು ಟೇಸ್ಟು ಒಂಥರ ಬೇರೆಯೇ ಬರ್ತೈತಿ. ಒಂದು ಸಲ ಟ್ರೈ ಮಾಡಿರಿ, ಯಾಕಂತಂದ್ರೆ ಅದು ಫ್ಲೇವರ್ ಇರುತ್ತಲ್ರಿ. ಈ ರೀತಿ ನಾವು ನಡು ಹಾಕ್ಕೊಂಡು ಒಂದು ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಡ್ವಿ ಅಂತಂದ್ರೆ ಅಥವಾ ಹುರ್ಕೊಂಡ್ವಿ ಅಂತಂದ್ರೆ ವೆಜ್ ಮೊಮೊಸ್ ನೀವು ತಿನ್ಬೇಕಾದ್ರೆ ಅದು ಟೇಸ್ಟ್ ಒಂಥರ ಬೇರೆಯೇ ಬರ್ತೈತೆ ರೀ. ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಹಂಗೆ ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್, ಹಾಗೆ ಸ್ವಲ್ಪ ಆರ್ಗಾನಿಯೋ ಹಾಕೊಂಬಿಟ್ಟು ಹುರ್ಕೋರಿ. ಮತ್ತು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಹುರ್ಕೋರಿ, ಭಾಳ ಅಂದ್ರೆ ಭಾಳ ಹುರ್ಕೋಬ್ಯಾಡ್ರಿ. ಹಾಗಾಗಿ ಇದೆಲ್ಲ ಹುರ್ಕೊಂಡ್ಮೇಲೆ ಸ್ವಲ್ಪ ಬೇಯೋದಕ್ಕೆ ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟು ಮುಚ್ಕೊಳ್ರಿ. ಮುಚ್ಕೊಂಡ್ಮೇಲೆ ಸ್ವಲ್ಪ ಅದನ್ನು ಬಂದ್ ಮಾಡಿದ್ಮೇಲೆ ಅದನ್ನ ಸ್ವಲ್ಪ ಆರೋದಕ್ಕೆ ಬಿಡಿ. ಆರೋದಕ್ಕೆ ಬಿಟ್ಮೇಲೆ ಕುಕ್ಕರಲ್ಲೇ ಆದರೂ ಬೇಯಿಸ್ಕೊಳ್ಳಿ, ಇಲ್ಲ ಅಂತಂದರೆ ನಿಮ್ಮ ಹತ್ರ ಮನೆಯಲ್ಲಿ ಇಡ್ಲಿ ಪಾತ್ರೆ ಇದ್ದರೆ ಇಡ್ಲಿ ಪಾತ್ರೆಯಲ್ಲಾದರೂ ಬೇಯಿಸ್ಕೊಳ್ಳಿ, ತೊಂದರೆ ಇಲ್ಲ. ಎರಡರಲ್ಲಾದರೂ ನೀವು ಬೇಯಿಸ್ಕೋಬೋದು ಮೊಮೋಸ್ನ. ಅದಾದಮೇಲೆ ಈ ರೀತಿ ಹಿಟ್ಟನ್ನ ನಾದ್ಕೊಂಡು ಅದನ್ನು ಪುರಿ ಥರ ಲಟ್ಟಿಸ್ಕೋಬೇಕು. ಸ್ವಲ್ಪ ದೊಡ್ಡದಾಗೆ ಲಟ್ಟಿಸ್ಕೊಳ್ಳಿ. ಈ ಥರ ದೊಡ್ಡದಾಗೆ ಲಟ್ಟಿಸ್ಕೊಂಡ್ಮೇಲೆ ನಿಮಗೆ ಯಾವ ಸೈಜಲ್ಲಿ ಮೊಮೋಸ್ ಬೇಕೋ ಆ ಥರ ಈ ಥರ ಕಟ್ ಮಾಡ್ಕೊಳ್ಳಿ.
ಸೊ ಒಂದೊಂದಾಗಿ ಈ ಥರ ಕಟ್ ಮಾಡಿಕೊಂಡು ತೆಗೆದಿಟ್ಕೊಳ್ಳಿ. ತೆಗೆದಿಟ್ಕೊಂಡ್ಮೇಲೆ ಈ ಥರ ನಾವು ಎಲ್ಲ ತರಕಾರಿನ ಬೇಯಿಸ್ಕೊಂಡಿದ್ವಲ್ಲ, ಅದನ್ನು ಈ ರೀತಿ ಎಲ್ಲ ಹಾಕ್ಕೊಂಡು ಡಿಪ್ ಮಾಡ್ಕೊಳ್ಳಿ. ನಿಮಗೆ ಯಾವ ಶೇಪಲ್ಲಿ ಬೇಕಾದರೂ ನೀವು ಮಾಡ್ಕೋಬೋದು, ತೊಂದರೆ ಇಲ್ಲ. ಈ ಥರ ನೀವು ಮೋದ್ಕು ಶೇಪಲ್ಲಾದರೂ ಮಾಡ್ಕೋಬೋದು, ಅಥವಾ ನಿಮಗೆ ಯಾವ ಶೇಪ್ ಕಂಫರ್ಟೇಬಲ್ ಆಗಿರುತ್ತೋ ಆ ಶೇಪಲ್ಲಾದರೂ ಮಾಡ್ಕೊಳ್ರಿ, ತೊಂದರೆ ಇಲ್ಲ. ಅದಾದ ತಕ್ಷಣ ಎಲ್ಲನೂ ಈ ಥರ ಫಿಲ್ ಮಾಡ್ಕೊಳ್ಳಿ, ಒಂದೊಂದಾಗಿ ಒಂದೊಂದಾಗಿ. ನೋಡ್ತಿರ್ಬೋದು ನೀವು. ಈ ರೀತಿ ಎಲ್ಲ ಫಿಲ್ ಮಾಡ್ಕೊಂಡ್ಮೇಲೆ ಈ ಒಂದು ಬಾಣಲೆಯಲ್ಲಿ, ಈ ಥರ ತೂತಿರುವಂಥ ಬಾಣಲೆಯಲ್ಲಿ ಎಣ್ಣೆ ಹಚ್ಚಿಬಿಟ್ಟು ಎಲ್ಲನೂ ಅದರೊಳಗೆ ಇಟ್ಟು, ಕುಕ್ಕರ್ನ ನಾನು ಮುಂಚೆನೇ ಕಾಯಕ್ಕಿಟ್ಟಿದ್ನಲ್ವ ನೀರು, ಅದರೊಳಗೆ ಈ ರೀತಿ ಇಡಿ ಬೇಯಿಸೋದಕ್ಕೆ. ಸೊ ಅದನ್ನೆಲ್ಲ ಹಿಂಗೆ ಈ ಥರ ಮುಚ್ಚಿ ಒಂದು 5ರಿಂದ 10 ನಿಮಿಷ ಬಿಡಿ. ನೋಡ್ತಿರ್ಬೋದು ನೀವು, ಮೊಮೊಸ್, ವೆಜ್ ಮೊಮೊಸ್ ತಿನ್ನೋದಕ್ಕೆ ರೆಡಿಯಾಗಿದೆ. ಈ ಥರ ಒಂದೊಂದಾಗೆ ತಕ್ಕೊಂಬಿಟ್ಟು ಪ್ಲೇಟಿಗೆ ಹಾಕ್ಕೊಂಡು ಬಿಸಿ ಬಿಸಿ ಇದ್ದಾಗೆ ತಿನ್ನೋಕತ್ರ ಅದ್ರ ರುಚಿನ ಬೇರೆ ರೀ. ಬೆಂಗಳೂರಲ್ಲಿ ಎಷ್ಟೋ ಜನ, ತುಂಬ ಜನ ಹೊರಗಡೆ ಆಚೆಯಿಂದ ತರಿಸ್ಕೊಂಡ್ಬಿಟ್ಟು, ಆನ್ಲೈನಲ್ಲಿ ತರಿಸ್ಕೊಂಡ್ಬಿಟ್ಟು ತಿಂತಾರೆ. ಇಲ್ಲ ಅಂದರೆ ಹೊರಗಡೆ ಹೋಗಿಬಿಟ್ಟು 50 ರೂಪಾಯಿನೋ 60 ರೂಪಾಯಿನೋ ಕೊಟ್ಟು ಹೊಟ್ಟೆ ತುಂಬೋದಿಲ್ಲ, ಆದರೂ ತಿಂದ್ಬಿಟ್ಟು ಬರ್ತಾರೆ. ಈ ರೀತಿ ನಾವು ಮನೆಯಲ್ಲೇ ಮಾಡಿದ್ರೆ ನಮಗೆ ಎಷ್ಟು ಬೇಕೋ ಅಷ್ಟು ನಾವು ಹೊಟ್ಟೆ ತುಂಬ ತಿನ್ಬೋದಲ್ವ. ಸೊ ಎಲ್ಲ ರೆಡಿ ಆದ ತಕ್ಷಣ ಫಸ್ಟ್ ನಮ್ಮ ಹಸ್ಬೆಂಡಿಗೆ ಕೊಟ್ಟೆ, ಯಾವ ರೀತಿ ಆಗಿದೆ ಅಂತ ಹೇಳಿ ಅಂತ. ಚೆನ್ನಾಗಾಗಿದೆ ಅಂತ ಅಂದರು.
ಹೆಂಗಾಗ್ಯಾವ ನೈನಾ?
ನನ್ನ ಮಗಳು ಬಂದ್ಲು, ಅಮ್ಮ ನನಗೂ ಒಂದು ಕೊಡು ಅಂದ್ಲು.
Okay, thank you.
so ಕೊಟ್ಟೆ, ಏನಾಗಿದೆ ಅಂತ ಕೇಳಿದ್ಲು, ಚೆನ್ನಾಗಾಗಿದೆ ಅಂದರು. ಒಂದ್ಸಲ ಮನೆಯಲ್ಲಿ ಟ್ರೈ ಮಾಡಿ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಬರ್ತೇನೆ ರೀ. ನಮಸ್ಕಾರ ರೀ.